ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತಡುಕ್ಲೂರು. ಇವತ್ತು ನಾನು ನಿಮ್ಮ ಒಂದಿಗೆ ಒಂದು ವಿಶೇಷ ಒಂದು ಜಾಗದಲ್ಲಿ ಕರ್ಕೊಂಡು ಬಂದಿದ್ದೀನಿ. ಎಸ್, ಅದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಯರಗುಂಟೆ ಅನ್ನುವಂಥ ಗ್ರಾಮ. ಇವತ್ತು ಜೀನಿರವರು ಒಂದು ವಿವಿಧ ರೀತಿಯಂತಹ ಜೀನಿ ಗಾಣದ ಎಣ್ಣೆಯನ್ನು ಒಂದು ತಯಾರು ಮಾಡೋದಕ್ಕೆ ಹೊರಟಿದ್ದಾರೆ. ಎಸ್, ಯಾಕೆ ಅಂದ್ರೆ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ, ಆರೋಗ್ಯವೇ ಭಾಗ್ಯ. ಇವಾಗ ನೀವು ಬಹಳಷ್ಟು ಜನ ಕನ್ಫ್ಯೂಸ್ ಆಗಿರ್ತೀರಾ, ಬಹಳಷ್ಟು ಜಾಹೀರಾತುಗಳನ್ನ ನೋಡ ನೋಡಿರ್ತೀರಾ, ಆ ಎಣ್ಣೆ ಬಳಸಿದ್ರೆ ಒಳ್ಳೇದು, ಈ ಎಣ್ಣೆ ಬಳಸಿದ್ರೆ ಒಳ್ಳೇದು ಅಂತ. ಅದು ತಪ್ಪು. ಈಗ ನಿಮ್ಗೆ ಸಂಪೂರ್ಣವಾಗಿ ಜೀನಿ ಗಾಣದ ಎಣ್ಣೆ ಅಂದ್ರೆ ಜೀನಿ ಅವರು ಗಾಣದ ಎಣ್ಣೆ ಯಾವ ರೀತಿಯಲ್ಲಿ ತಯಾರಿಸ್ತಾ ಇದ್ದಾರೆ ಅಂದ್ರೆ ಸಂಪೂರ್ಣವಾದಂತಹ ವಿಡಿಯೋ. ಒಂದು ಕೊಬ್ಬರಿ ಎಣ್ಣೆ ಆಗಿರಬಹುದು, ಒಂದು ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಇದರಿಂದ ಮನುಷ್ಯನಿಗೆ ಆರೋಗ್ಯ ಸುಸಜ್ಜಿತವಾಗಿರುವಂತಹ ಒಂದು ಸಂದರ್ಭ ಇದು. ಜೀನಿ ಎಣ್ಣೆ ಹೇ ಯಾವ ರೀತಿ ತಯಾರಾಗುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ವಿವರಿಸ್ತಾ ಯಾವ ರೀತಿ ತಯಾರಾಗುತ್ತೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆ ಕಾಂತರಾಜ್ ಅವರು ಇದ್ದಾರೆ. ಕಾಂತರಾಜ್ ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ. ಜೀನಿ ಅಂದ್ರೆ ಇಡೀ ದೇಶಾದ್ಯಂತ, ಇಡೀ ಪ್ರಪಂಚಾದ್ಯಂತ ಹೆಸರುವಾಗಿರುವಂತ ಒಂದು ಕಂಪನಿ.
ಹೌದು
ಪುಟ್ಟ ಮಗುವಿಂದ ಹಿಡಿದು ಆ ಮುದುಕರಾಗಿರುವವರು ಕೂಡ ಜೀನಿಯನ್ನ ಬಳಸ್ತಾ ಹೋಗ್ತಾ ಇದ್ದಾರೆ.
ಹೌದು
ಯಾಕಂದ್ರೆ ಸಿರಿಧಾನ್ಯಗಳಲ್ಲಿ ಅವರಿಗೆ ಆರೋಗ್ಯವನ್ನು ಸಿರಿಯಾಗಿರುವಂತಹ ಒಂದು ಪ್ರಾಡಕ್ಟ್ ಗಳನ್ನ ನೀಡ್ತಾ ಬಂದಿದ್ದೀರಾ.
ಹೌದು.
ಇವತ್ತು ಹೊಸದಾಗಿ ಜೀನಿ ಗಾಣದ ಎಣ್ಣೆಯನ್ನ ತಯಾರು ಮಾಡ್ತಾ ಇದ್ದೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೊದಲನೇದಾಗಿ?
ಮೊದಲನೇದಾಗಿ ಏನಂದ್ರೆ, ಜನಗಳಿಗೆ ಈಗ ಮಾರ್ಕೆಟ್ ಅಲ್ಲಿ ಎಲ್ಲಾ ಕಲಬೆರಕೆ, ಎಲ್ಲಾ ಕೆಮಿಕಲ್ ಫುಡ್ಡೇ ಸಿಗೋದ್ರಿಂದ ಅವ್ರ ಆರೋಗ್ಯದ ದೃಷ್ಟಿಯಿಂದ ಪ್ಯೂರು ಅಂದ್ರೆ ಕಡಲೆಕಾಯಿ ಎಣ್ಣೆನೆ, ಅಂದ್ರೆ ಯಾವುದೇ ತರ ಕೆಮಿಕಲ್ ಯೂಸ್ ಮಾಡ್ದೇನೆ ಬರೀ ಬರೀ ಕಡಲೆ ಬೀಜ ಹಾಕಿ ಗಾಣದಿಂದ ಬರೀ ಪ್ಯೂರ್ ಶೇಂಗಾ ಎಣ್ಣೆನ ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಿಂದ ಇದನ್ನ ತಯಾರು ಮಾಡಿದೀವಿ.
ಓಕೆ
ಮತ್ತೆ ಕೊಬ್ಬರಿ ಎಣ್ಣೆನೂ ಕೂಡ.
ಓಕೆ ಓಕೆ
ಈಗ ಇದ್ರಲ್ಲಿ ಆಲ್ರೆಡಿ ಕಡಲೆಕಾಯಿನ ಹಾಕಿದ್ದಾರೆ, almost ಮುಗಿಯೋ ಹಂತದಲ್ಲಿದೆ ಇದು.
okay okay ಹಾ ಹಾ
ಮೂವತ್ ಒಂದು ಮಷಿನ್ಗೆ ಕಡಲೆ ಮೂವತ್ ಕೆಜಿ ಅಷ್ಟು ಕಡಲೆ ಬೀಜನ ನಾವ್ ಇದ್ರಲ್ಲಿ ಹಾಕ್ತಿವಿ.
ಓಕೆ
ಆ ಮೂವತ್ ಕೆಜಿ ಅಷ್ಟು ಕಡಲೆ ಬೀಜ ಹಾಕಿದಾಗ ಅದು ಒಂದೂವರೆಯಿಂದ ಎರಡು ಅವರ್ ಟೈಮ್ ತಗೊಳುತ್ತೆ. ಅಂದ್ರೆ ನಮ್ಗೆ ಪೂರ್ತಿಯಾಗಿ ಎಣ್ಣೆ ಬರೋದಕ್ಕೆ ಇಷ್ಟೊತ್ತು ಟೈಮ್ ಇಡುತ್ತೆ.
ಹ್ಮ್ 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 ಓಕೆ
ಅದಾದ ನಂತರ ಇದು ಪೂರ್ತಿಯಾಗಿ ಹಿಂಡಿ ಆಗುತ್ತೆ.
ಹಾ ಹಾ
ಪೂರ್ತಿ ಹಿಂಡಿ ಆದ್ಮೇಲೆ ಇದ್ರಲ್ಲಿ ಎಣ್ಣೆ ಇರಲ್ಲ, ಇನ್ನ ಅದೆಲ್ಲ ಪದೇ ಹಿಂಡಿಯಾಗಿ ಉಳಿದಿರುತ್ತೆ. ಅದಾದ ನಂತರ ಈ ಎಣ್ಣೆ ಬರುತ್ತೆ ನಮ್ಗೆ ಎರಡು ಗಂಟೆ ನಂತರ.
ಅಂದ್ರೆ ಎಷ್ಟು ಕೆಜಿ ಕಡಲೆ ಬೀಜವನ್ನ ಹಾಕ್ತೀರಾ?
ಅಂದ್ರೆ ಸರ್ ಮೂವತ್ ಕೆಜಿ ಅಷ್ಟು ಕಡಲೆ ಬೀಜ ಹಾಕೋದ್ರಿಂದ ನಮ್ಗೆ ಒಂದು ಒಂಬತ್ತರಿಂದ ಒಂದು ಹನ್ನೊಂದು ಲೀಟರ್ ಒಳಗಡೆ ಎಣ್ಣೆ ಸಿಗುತ್ತೆ.
ಅಂದ್ರೆ ಅಷ್ಟು ಕಡಿಮೆ ಎಣ್ಣೆ ಸಿಗುದು?
ಹೌದು ಸರ್, ಎರಡೂವರೆ ಕೆಜಿಯಿಂದ ಮೂರ್ ಕೆಜಿ ಕಡಲೆ ಬೀಜ ಹಾಕೋದು ಹಾಕೋದ್ರಿಂದ ಒಂದ್ ಕೆಜಿ ನಮ್ಗೆ ಎಣ್ಣೆ ಸಿಗುತ್ತೆ. ಪ್ಯೂರ್ ಕಡಲೆಕಾಯಿ ಎಣ್ಣೆ ಸಿಗ್ಬೇಕು ಅಂದ್ರೆ ಎರಡೂವರೆಯಿಂದ ಮೂರ್ ಕೆಜಿ ಅಷ್ಟು ಕಡಲೆ ಬೀಜ ಹಾಕೋದ್ರಿಂದ ಮಾತ್ರ ಒಂದು ಕೆಜಿ ಎಣ್ಣೆ ಸಿಗುತ್ತೆ. ಈಗ ಮೆಷಿನ್ ಇಂದ ಬಂದಿರುವಂತ ಎಣ್ಣೆ ಇದು.
ಓಕೆ ಓಕೆ ಇದು ಎಣ್ಣೆ ಹಾ ಹಾ ಹಾ
ಹಾ, ಈ ತರ ಬರುತ್ತೆ ನಿಧಾನವಾಗಿ. ಅಂದ್ರೆ ಈ ಇಷ್ಟು ಬರೋದಕ್ಕೆ ಎರಡು ಗಂಟೆ ಆಗಿದೆ ಇದು.
ಓಕೆ ಅಲ್ಲಿ ಎಲ್ಲ ಇದಾಗ್ಬಿಟ್ಟು ಬರುತ್ತೆ. ಓಕೆ
ಹಾ ಗಾಣ ಅಲ್ವಾ, ಗಾಣದಲ್ಲಿ ಕಡಲೆ ಬೀಜನ ಚೆನ್ನಾಗಿ ಹಿಂಡಿ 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 ಅದರಿಂದ ಎಣ್ಣೆ ತೆಗಿಬೇಕಲ್ಲ, ಹಂಗಾಗಿ ಟೈಮ್ ತಗೊಳುತ್ತೆ.
ಓ, ಅಂದ್ರೆ ಒಂದು ಹತ್ತು ಲೀಟ್ರು. ಓಕೆ ಓಕೆ
ಅದು ಎರಡು ಅವರ್ ಆಗುತ್ತೆ. ಈ ತರ ಬಂದು ಶೇಖರಣೆಯಿಂದ ಆದ್ಮೇಲೆ ಇದನ್ನ ನಾವು ಆ ಒಂದು ಕೊಳಗಾಯಿ ಬರುತ್ತವಲ್ಲ, ಸ್ಟೀಲ್ ಕೊಳಗದಲ್ಲಿ ಆ ಎರಡು ದಿನದಷ್ಟು ಬಿಸಿಲಲ್ಲಿ ಇಡ್ಬೇಕು ನಾವು.
ಓಕೆ ಹ್ಮ್ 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 ಹ್ಮ್
ಬಿಸಿಲಲ್ಲಿ ಇಟ್ಟ ನಂತರ ಅದನ್ನ ಮತ್ತೆ ಇನ್ನೆರಡು ದಿನ ನೆರಳಲ್ಲಿಟ್ಟು ಅದಾದ ನಂತರ ನಾವು ಪ್ಯಾಕ್ ಮಾಡ್ಬೇಕು.
ಓಕೆ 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 ಓಕೆ
ಆ ನಾಲ್ಕು ದಿನದಷ್ಟು ಇದು ಎಲ್ಲ ತಿಳುಕ್ಕೋಬೇಕು ಎಣ್ಣೆ ಎಲ್ಲ.
ಓಕೆ ಹಾಂ ಹಾಂ
ಆ ಅದ್ರಲ್ಲಿ ಗಸಿ ಇರುತ್ತೆ ಸ್ವಲ್ಪ ಕಡಲೆ ಬೀಜದ್ದು.
ಅಂದ್ರೆ ಒಂದು ಹತ್ತು ಲೀಟ್ರ್ ಎಣ್ಣೆ ತಯಾರಾಗೋದಕ್ಕೆ ಮಿನಿಮಮ್ ಟೂ ಅವರ್ಸ್ ಬೇಕು.
ಹೌದು ಸರ್, ಆಗುತ್ತೆ, ಎರಡು ಗಂಟೆ ಬೇಕು. ಈಗ ಇಲ್ಲಿ ಕಾಣ್ತಿದ್ಯಲ್ಲ, ಈಗ ರೈತರಿಂದ ಡೈರೆಕ್ಟ್ ಆಗಿ ತಗೊಂಬಂದಿರೋದು ಕಡಲೆ ಬೀಜ.
ಹಾಂ ಹಾಂ ಹಾಂ
ಈಗ ಅದು ಕಾಳೆಲ್ಲ ಮಾಡ್ತಾರಲ್ಲ ಈಗ ಲೇಡೀಸು, ಆ ತರ ಎಲ್ಲ ಆಲ್ಮೋಸ್ಟ್ ಇದನ್ನ ರೆಡಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಆರಿಸ್ಬಿಟ್ಟು ಎಲ್ಲ.
ಅಂದ್ರೆ ಇದ್ರಲ್ಲೆಲ್ಲ ತೆಗಿತಾರಲ್ಲ, ಆರ್ಸಿದ್ದಾರೆ ಎಲ್ಲ. ಆರ್ಸಿರೋದನ್ನ ಈಗ ಮಿಷಿನ್ಗೆ ಹಾಕಕ್ಕೆ ನಾವು ತಗೊಂಬಂದ್ ಇಟ್ಕೊಂಡಿದ್ದೀವಿ. ಇದೇ ಕಡಲೆ ಬೀಜ.
ಹ್ಮ್ ಹ್ಮ್ ಇದು ಕಡಲೆ ಬೀಜ.
ಇದ್ಬಿಟ್ಟು ನಾವಿನ್ನೇನು ಬಳಸಲ್ಲ.
ಓಕೆ.
ಮತ್ತೆ ನಮ್ದು ಕೊಬ್ಬರಿ ಎಣ್ಣೆ ಕೂಡ ಇದೆ. ಕೊಬ್ಬರಿ ನೋಡ್ತಿದ್ದೀರಲ್ಲ, ಇದೇ ಕೊಬ್ಬರಿ ಎಣ್ಣೆನ ಇದನ್ನ ಚೂರ್ ಮಾಡ್ಬಿಟ್ಟು ಮಿಷಿನ್ಗೆ ಹಾಕೋದು.
ಹಾಂ ಓಕೆ
ಚೂರ್ ಮಾಡ್ಬೇಕು ಅಂದ್ರೆ ಆ ಮಿಷಿನಿಗೆ ಸಿಗ್ಬೇಕಲ್ಲ, ಅದರಿಂದ ಚೂರ್ ಮಾಡ್ಬಿಟ್ಟು ಹೋಳ್ ಮಾಡಿ ಹಾಕೋದಷ್ಟೇ. ಮಷಿನ್ಗೆ ಹಾಕೋದ್ರಿಂದ ಇದು ಸೇಮ್ ಅದೇ ಪ್ರೋಸೆಸ್ ಏನೆ. ಇದು ಅದೇ ತರ ಗಾಣದಲ್ಲೇನೆ ಕೊಬ್ಬರಿ ಎಣ್ಣೆನು ಬೇ ಬರುತ್ತೆ.
ಓಕೆ
ಈಗ ಆಲ್ರೆಡಿ ಮೂವತ್ತು ಕೆಜಿ ಕಡಲೆ ಬೀಜ ಹಾಕಿ ಆಲ್ರೆಡಿ ಮುಗಿಯೋ ಹಂತದಲ್ಲಿದೆ ಇದು.
ಓಕೆ ಓಕೆ ಹಾಂ ಹಾಂ ಹಾಂ
ಇದು ಮುಗಿಯೋ ಹಂತ ಮುಗಿಯೋ ಹಂತ. ಇಲ್ಲಿ ನೋಡಿ, ಕಂಪ್ಲೀಟ್ ಆಗಿ ಹಿಂಡಿ ಆಗಿದೆ, ಅಲ್ಲೇ ಗಟ್ಟಿಯಾಗಿ ಹಿಂಡಿ ಆಗಿದೆ.
ಓಕೆ
ಇದರಲ್ಲಿ ಎಣ್ಣೆ ಇರೋದಿಲ್ಲ.
ಓಕೆ
ಇಲ್ಲಿ ನೋಡಿ, ಇಲ್ಲಿ ಹತ್ತು ಲೀಟರ್ ಅಷ್ಟು ಎಣ್ಣೆ ಬಂದಿದೆ, ಹತ್ತನ್ನೊಂದು ಲೀಟರ್ ಅಷ್ಟು ಎಣ್ಣೆ ಬಂದಿದೆ.
ಹ್ಮ್ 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 ಓಕೆ ಓಕೆ
ಹಾ, ಇದು ಬಂದಂತ ಎಣ್ಣೆನ ನಾವು ಸ್ಟೀಲ್ ಕೊಳಗದಲ್ಲಿ ಹಾಕಿ ಆ ಬಿಸಿಲಲ್ಲಿ ತಿಳ್ಕೊಳಕ್ ಇಡ್ತೀವಿ. ಏನಕ್ಕಾಗಿ ತಿಳ್ಕೊಳಕ್ಕೆ ಅಂದ್ರೆ, ಇದ್ರಲ್ಲಿ ಸ್ವಲ್ಪ ಕಡ್ಲೆಕಾಯ್ದು ಇದಿರುತ್ತೆ ಗಸಿನು, ಅದೆಲ್ಲ ನೀಟಾಗಿ ತಳದಲ್ಲಿ ಶೇಖರಣೆ ಆಗ್ಬೇಕು.
ಹ್ಮ್ ಹಾಂ ಹಾಂ ಓಕೆ.
ಶೇಖರಣೆ ಆದ ನಂತರ ಅದು ನಾವು ಒಂದ್ ನಾಲ್ಕು ದಿನ ಬಿಟ್ಟು ಬಾಟಲ್ ಮಾಡಿ ಯೂಸ್ ಮಾಡೋಕೆ ಚೆನ್ನಾಗಿರುತ್ತೆ.
ಇವಾಗ ಯಾವ ಕಾರಣಕ್ಕೋಸ್ಕರ ಇದನ್ನ ಫೋರ್ ಡೇಸ್ ಸ್ಟೋರೇಜ್ ಮಾಡಬೇಕು?
ಅಂದ್ರೆ ಏನಕ್ಕಾಗಿ ಅಂದ್ರೆ ಸರ್, ನಾವೀಗ ಬರೀ ಕಡಲೆ ಬೀಜದಿಂದ ಮಾತ್ರ ಎಣ್ಣೆ ತೆಗಿತಾ ಇದೀವಿ.
ಓಕೆ.
ಕೆಮಿಕಲ್ಸ್ ಆಗ್ಲಿ, ರಿಫೈನರ್ ಯಾವುದೇ ತರ ಮೆಷಿನರೀಸ್ ಯೂಸ್ ಮಾಡ್ಲಿ, ನಾವ್ ಇದನ್ನ ಫಿಲ್ಟರ್ ಮಾಡ್ತಾ ಇಲ್ಲ.
ಹಾಂ ಹಾಂ
ಅಂದ್ರೆ ಪ್ಯೂರ್ ಏನ್ ಕಡಲೆ ಬೀಜದಿಂದ ಬರುತ್ತೋ ಅದೇ ಎಣ್ಣೆನೆ ಕೊಡ್ತಾ ಇರೋದು ಜನಕ್ಕೆ.
ಹ್ಮ್ ಹ್ಮ್ ಓಕೆ
ಹಂಗಾಗಿ ನಾವು ಗಾಣದಿಂದ ಎಣ್ಣೆ ತೆಗೆಯುವಾಗ ಒಂದ್ ಸ್ವಲ್ಪ ಪ್ರಮಾಣದಲ್ಲಿ ಕಡಲೆ ಬೀಜದ ಒಂದ್ ಸ್ವಲ್ಪ ನಸಿ ಇರುತ್ತಲ್ಲ, ಅದೆಲ್ಲ ಇದು ಎಣ್ಣೆಲಿ ಬಂದಿರುತ್ತೆ.
ಹಾಂ ಓಕೆ
ಇದನ್ನ ನಾಲ್ಕ್ ದಿನ ನಾವು ಇಡೋದ್ರಿಂದ ಏನಾಗುತ್ತೆ, ಪ್ರತಿಯೊಂದು ಒಟ್ಟು ಎಲ್ಲ ತಳ ಸೇರುತ್ತೆ.
ಓಕೆ
ಅದ್ ನಂತರ ಇದ್ ನೋಡಿ, ನೋಡ್ತಿರ್ಬೋದು, ಈಗ ಮೇಲೆ ಈ ತರ ತಗೊಂತೀವಿ, ನಾಲ್ಕ್ ದಿನ ಅಂದ್ರೆ ಎಲ್ಲ ಕೆಳಗಡೆ ಹೋಗಿ ಸೆಟಲ್ ಆಗುತ್ತೆ.
ಓಕೆ ಓಕೆ
ಆ ನಂತರ ತಿಳ್ಕೊಂಡಿರೋಂತ ಎಣ್ಣೆನ ತಗೊಂಡ್ ಬರೋದು ನಾವು.
ಹಾಂ ಹಾಂ
ಅದರಿಂದ ನಾಲ್ಕ್ ದಿನ ಬೇಕಾಗುತ್ತೆ ಇದು. ಅದೆಲ್ಲ ಆದ ನಂತರ ನಾವ್ ಈ ತರ ಬಾಟ್ಲ್ ಮಾಡ್ತೀವಿ.
ಓಕೆ ಓಕೆ
ಈ ತರ ಒಂದ್ ಲೀಟರ್ ಆಗಿರ್ಬೋದು, ಎರಡ್ ಲೀಟರ್ ಆಗಿರ್ಬೋದು, ಬಾಟ್ಲು ಮಾಡ್ಬಿಟ್ಟು
ಹ್ಮ್ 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 ಹಾಂ
ಬಾಟ್ಲು ಮಾಡ್ಬಿಟ್ಟು ನಾವು ಮಾರ್ಕೆಟ್ಗೆ ಕಳಿಸ್ತೀವಿ.
ಹಾಂ ಹಾಂ ಅಂದರೆ ಇದು ಒನ್ ಲೀಟ್ರು ಮತ್ತೆ ಟೂ ಲೀಟರ್ಸ್ ಅಷ್ಟೇ.
ಹಾ, ಟೂ ಲೀಟರ್ಸ್ ಮತ್ತೆ ಫೈವ್ ಲೀಟರ್ಸ್ ಕೂಡ ಇದೆ.
ಓಕೆ ಓಕೆ ಓಕೆ
ಹಾ, ಫೈವ್ ಲೀಟರ್ಸ್ ಕೂಡ ಇದೆ. ಮತ್ತೆ ಇದು ನಮ್ದು ಕಲ್ಪತರು ನಾಡು ತುಮಕೂರು ಆಗಿರೋದ್ರಿಂದ ನಾವು ಅಡಿಗೆಗೆ ಕೊಬ್ಬರಿ ಎಣ್ಣೆ ಕೂಡ ಪ್ರಿಪೇರ್ ಮಾಡ್ತಿದೀವಿ ಇಲ್ಲೇ ಗಾಣದಲ್ಲಿ.
ಹಾಂ ಓಕೆ ಓಕೆ.
ಗಾಣದಲ್ಲಿ ತೆಗೆದಂತ ಕೊಬ್ಬರಿ ಎಣ್ಣೆ ಇದು.
ಅಂದ್ರೆ ನೀವು ಇಲ್ಲಿ ಪ್ರತಿಯೊಂದನ್ನು ಕೂಡ ಗಾಣದ ಮೂಲಕನೇ ಮಾಡ್ತೀರಲ್ವಾ, ಯಾವುದೇ ಒಂದು ಮಿಷಿನ್?
ಹೌದು ಸರ್. ಇಲ್ಲ ಇಲ್ಲ, ಬೇರೆ ತರ ಯಾವ್ದು ಇಲ್ಲ. ಮತ್ತೆ ಕೆಮಿಕಲ್ಸ್ ಯಾವ್ದು ಆಡ್ ಮಾಡ್ತಿಲ್ಲ, ಕಲರ್ಸ್ ಆಗಿರ್ಬೋದು, ಈ ಆರ್ಟಿಫಿಷಿಯಲ್ ಏನು ಯೂಸ್ ಮಾಡಲ್ಲ. ಬರೀ ಕಡಲೆ ಬೀಜದಿಂದ ಏನ್ ಪ್ಯೂರ್ ಆಗಿ ಎಣ್ಣೆ ಬರುತ್ತೋ ಅದನ್ನ ಮಾತ್ರನೇ ಬಾಟ್ಲು ಮಾಡಿರೋದು. ಕೊಬ್ಬರಿ ಎಣ್ಣೆ ಕೂಡ ಅಷ್ಟೇ.
ಓಕೆ.
ಏನಂದ್ರೆ ನ್ಯಾಚುರಲ್, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರ್ಬೇಕು ಅನ್ನೋ ಒಂದ್ರಿಂದ ಯಾವುದೇ ತರ ಕೆಮಿಕಲ್ ನ ಜನಗಳಿಗೆ ನೀಡ್ಬಿಟ್ಟು ಅವ್ರಿಗೆ ಆರೋಗ್ಯ ಕೆಡ್ಸೋಂತ ಅವಶ್ಯ ಕೆಲಸ ಮಾಡಬಾರ್ದು.
ಓಕೆ. ಹಾ, ಹೌದು, ಈಗ ಬಹಳ ಹಾರ್ಟ್ ಅಟ್ಯಾಕ್ಸ್, ಬಹಳ ಚಿಕ್ಕ ವಯಸ್ಸಲ್ಲಿ ಹಾರ್ಟ್ ಅಟ್ಯಾಕ್ ಬರ್ತಾ ಇರುವಂತದ್ದು.
ಹಾಗಾಗಿ ಹಾ ಹ್ಮ್ ಹೌದು, ಬಿ ಪಿ ಶುಗರ್ ಆಗಿರ್ಬೋದು.
ಹೌದು, ಕೊಲೆಸ್ಟ್ರಾಲ್ಗಳು ಹೆಚ್ಚಾಗ್ತಾ ಇರುವಂತದ್ದು.
ಯಾಕಾಗಿ ಚಿಕ್ಕ ವಯಸ್ಸಿಗೆನೆ ಬಿ ಪಿ ಶುಗರು ಮತ್ತೆ ಹೆಣ್ಮಕ್ಳುಗಳಿಗೆ ತುಂಬಾ ಪ್ರಾಬ್ಲಮ್ಗಳು ಏನಕ್ಕಾಗ್ತಿದೆ ಅಂದ್ರೆ ಪ್ರತಿಯೊಂದು ತಿನ್ನೋದೆಲ್ಲ ಕೆಮಿಕಲ್ ಐಟಮ್.
ಹ್ಮ್ ಓಕೆ ಓಕೆ ಹಾ ಹ್ಮ್ ಹ್ಮ್ ಓಕೆ, ಹೌದು.
ಅದರಿಂದ ಹಂಗಾಗಿನೇ ನಾವು ಕೊಡೋದ್ರಲ್ಲಿ ಶುದ್ಧವಾಗಿರೋದನ್ನ ಕೊಟ್ರೆ ಜನಗಳ ಆರೋಗ್ಯ ದೃಷ್ಟಿಯಿಂದ ಈ ತರ ರೆಡಿ ಮಾಡ್ತಾ ಇದೀವಿ.
ಒಟ್ಟಿಗೆ ಜನರ ಹಿತಾಸಕ್ತಿ ಮುಖ್ಯ ಜೀನಿಗೆ.
ಹೌದು ಹೌದು, ಅದರಿಂದನೇ ನಾವು ರೆಡಿ ಮಾಡಿರೋದು.
ಎಸ್, ಹೌದು. ಹ್ಮ್
ಈಗ ಪೂರ್ತಿಯಾಗಿ ಕಡಲೆ ಬೀಜನ ಇದು ಗಾಣ ಏನ್ ಮಾಡುತ್ತೆ, ಪ್ರೆಸ್ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ
ಪ್ರೆಸ್ ಮಾಡಿ ಕೋಲ್ಡ್ ಪ್ರೆಸ್ ಇದು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಣ್ಣೆನ ತೆಗೆಯುತ್ತೆ.
ಓಕೆ.
ಎಣ್ಣೆ ತೆಗೆದಂತ ಈ ಒಟ್ಟಿರುತ್ತಲ್ಲ, ಇದು ಹಿಂಡಿಯ, ಇದು ಹಿಂಡಿ ಅಂದ್ರೆ ಹಿಂಡಿಗಳ, ಹೌದೌದು, ಹಸುಗಳಿಗೆ, ಮೇಕೆಗಳಿಗೆ, ಕುರಿಗಳಿಗೆ ನಾವು ತಿನ್ನಿಸ್ಬೋದು ಇದನ್ನ.
ಹಾ, ಹಿಂಡಿ ಅಂದ್ರೆ ಇದು ಪ್ರಾಣಿ ದನಗಳು, ಹಸುಗಳು. ಹಾ ಹಾ
ಅಂದ್ರೆ ಇದನ್ನ ನೆನಾಕ್ಬಿಟ್ಟು ಅದಕ್ಕೆ ಕುಡಿಸ್ತೇವೆ.
ಅಂದ್ರೆ ಇವಾಗ ಓಕೆ,
ಅದರಿಂದ ಆ ನಾವು ಈಗ ನಾವು ನಾವೆಲ್ಲ ಮನೆಗಳಲ್ಲಿ ಹಸನ ಮೇಯಿಸ್ಕೊಂಡು ಹಸ ಸಾಕಿದ್ದಂತವ್ರೆ.
ಹೌದು.
ನಾವು ಅವಾಗ ಹಿಂಡಿ ತಗೊಂಡ್ಬಂದಿರ್ತಾ ಇದ್ವಿ.
ಹಾ
ಹಿಂಡಿ ತಗೋದ್ರಿಂದ ಏನಾಗೋದು, ಅದನ್ನ ನೆನೆಸ್ಬೇಕು ಒಂದಿನ.
ಹ್ಮ್
ನೆನ್ಸಿ ತಳದಲ್ಲಿ ಬರೀ ಕಲ್ಲು, ಕಡಲೆಕಾಯಿ ಸಿಪ್ಪೆ, ಬರೀ ಆ ತರದ್ ಸಿಗುತ್ತೆ.
ಓಕೆ ಓಕೆ
ಅದರಿಂದ ನಾನು ಇದನ್ನ ನೆನಾಕಿದ್ವಿ.
ಹಾ
ನಾವು ನೆನಾಕ್ ನೋಡಿದ್ವಿ ಯಾವುದೇ ತರ, ಯಾಕೆಂದ್ರೆ ನಾವು ಯೂಸ್ ಮಾಡಿರೋದೆಲ್ಲ ಕಡಲೆ ಬೀಜ ತೋರ್ಸಿದ್ನಲ್ಲ, ಎಲ್ಲ ಚೆನ್ನಾಗಿರೋ ಕಡಲೆ ಬೀಜದಿಂದ ಆಗಿರೋದ್ರಿಂದ ಹಿಂಡಿನೂ ಅಷ್ಟೇ ಯಾವುದೇ ತರ ಮಿಕ್ಸಿಂಗ್ ಏನು ಇರಲ್ಲ, ಪ್ಯೂರ್ ಕಡಲೆಕಾಯಿ ಹಿಂಡಿ.
ಓ ಹ್ಮ್ ಹಾ, ಯಾವುದೇ ಮಿಕ್ಸಿಂಗ್ ಪ್ಯೂರ್ ಕಡಲೆಕಾಯಿ.
ಹಾ ಇದೆ ಸರ್. ಈಗ ಕಡಲೆ ಬೀಜದಲ್ಲಿ ಎಣ್ಣೆ ಎಲ್ಲ ತೆಗೆದ ನಂತರ ಇದು ಬರುತ್ತೆ, ಇದು ಒಟ್ಟು ಇದೇ ಹಿಂಡಿ.
ಹಾ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಈ ಹಿಂಡಿನ ಹಸುಗಳಿಗೆ ಆಗಿರ್ಬೋದು, ಮೇಕೆಗಳು, ಕುರಿ, ನಾವು ಸಾಕುವಂತ ಪ್ರಾಣಿಗಳು ಮನೆಯಲ್ಲಿ ಹಾಲು ನೀಡ್ತಾವಲ್ಲ, ಆ ತರಕ್ಕೆಲ್ಲದಕ್ಕೂ ಇದನ್ನ ಕೊಡ್ತಾರೆ.
ಪ್ರಾಣಿಗಳಿಗೆ. ಓಕೆ. ಹ್ಮ್
ಅದರಿಂದ ಏನಂದ್ರೆ ಯೂಸಸ್ ಹಾಲ್ ಜಾಸ್ತಿ ಆಗುತ್ತೆ ಒಂದು, ಹಸುಗಳು ತಂಪಾಗಿರ್ತವೆ ಅನ್ನೋದೊಂದು ಕಾನ್ಸೆಪ್ಟ್ ಇದು.
ಹ್ಮ್ ಓಕೆ. ಹಾ ಹಾ ಅಂದ್ರೆ ಇದನ್ನು ಪ್ರಾಡಕ್ಟ್ ರೂಪದಲ್ಲೇ ಮಾಡ್ತಾ ಇದ್ದೀರಾ?
ಹಾ, ಅದರಿಂದ ಇದನ್ನ ಹಿಂಡಿ ಹಸು ಸರ್.
ಇದನ್ನು ಪ್ರಾಡಕ್ಟ್ ರೂಪದಲ್ಲೇ ಮಾಡ್ತಾ ಇದ್ದೀರಾ? ಇದನ್ನು ಕೂಡ ಸೇಲ್ಸ್ಗೆ ಹೋಗ್ತಾ ಇದೆಯೋ?
ಹಾ ಸರ್, ಇದು ರೆಡಿ ಆಗ್ತಾ ಇದೆ. ಅಂದ್ರೆ ನಮ್ದು ಈಗ ಬಂದಿದ್ದನ್ನೆಲ್ಲ ಒಂದ್ ಕಡೆ ಸ್ಟೋರ್ ಮಾಡಿ ಇದನ್ನ ಡ್ರೈ ಮಾಡ್ಬೇಕು ಸ್ವಲ್ಪ.
ಓಕೆ ಓಕೆ ಹಾ ಹಾ ಹಾ.
ಈಗೆಲ್ಲ ಒಣಗಿಸ್ತಾ ಇದೀವಿ, ರೆಡಿ ಇದೆ ಆಲ್ರೆಡಿ, ಇನ್ ಕೊಡ್ತೀವಿ ಸರ್ ಇದನ್ನು.
ರೈತರಿಗೆ ಮತ್ತು ಈ ನಮ್ಮ ಸಮಾಜದ ಜನತೆಗೆ ಯಾವ ಯಾವುದು ಮುಖ್ಯ, ಆರೋಗ್ಯವೇ ಮುಖ್ಯ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮ ಜೀನಿ ಕಂಪನಿಯ ಮಾಲೀಕರಾದಂತಹ ದಿಲೀಪ್ ಕುಮಾರ್ ಅವರು ಮತ್ತೊಂದು ಯಶಸ್ವಿಯ ಹಾದಿಗೆ ಕಾಲಿಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಯಶಸ್ಸು ಸಿಗಿದೆ ಸಿಕ್ಕಿದೆ. ನಮ್ಗೆ ಯಶಸ್ಸು ಬೇಡ, ಜನರ ಹಿತಾಸಕ್ತಿ ಮುಖ್ಯ, ಜನರ ಆರೋಗ್ಯ ಮುಖ್ಯ ಅನ್ನೋದೇ ಅವರ ಒಂದು ದಯೋದ್ದೇಶ. ಸಂಪೂರ್ಣವಾಗಿ ತೋರಿಸಿದ್ರಿ ಸರ್, ಬಹಳ ಖುಷಿ ಆಯ್ತು.
Thank you sir.
ಖಂಡಿತವಾಗ್ಲೂ ನಮ್ಮ ಚಾನಲ್ ಮುಖಾಂತರ ಪ್ರತಿಯೊಬ್ಬರು ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ವಿಸ್ತಾರವಾಗಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ನೀವು ಕೂಡ ಜೀನಿ ಗಾಣದ ಎಣ್ಣೆಯನ್ನೇ ಬಳಸಿ. ಯಾಕಂದ್ರೆ ಇವಾಗ ಬಹಳಷ್ಟು ಕೊಲೆಸ್ಟ್ರಾಲ್ಗಳಿಂದ ಆ ಹೃದಯ ಸಂಬಂಧಿತ ಕಾಯಿಲೆಗಳು ಬರುವಂತದ್ದು ಬಹಳ ನೀವು ನೋಡ್ತಾ ಇರ್ಬೋದು. ಯಾಕಂದ್ರೆ ಇಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಎಷ್ಟು ಕೋಟಿ ಇದ್ರೇನು, ಎಷ್ಟು ಹಣ ಇದ್ರೇನು, ಎಷ್ಟು ಸಂಪತ್ತುಗಳಿದ್ರೇನು, ಸಿರಿಧಾನ್ಯಗಳಲ್ಲಿ ಸಿರಿಯನ್ನು ನೀಡಿದಂಥದ್ದು ಜೀನಿ. ನಮ್ಮ ನಮ್ಮ ದೇಹದಲ್ಲಿರುವಂತಹ ನಿಷ್ಕಲ್ಮಶವಾದಂತಹ ಅಂದ್ರೆ ಕಲ್ಮಶವಾದಂತಹ ಕೊಲೆಸ್ಟ್ರಾಲ್ಗಳನ್ನು ತೆಗೆಯೋದಕ್ಕೆ ಜೀನಿ ಎಣ್ಣೆಯನ್ನೇ ಬಳಸಬೇಕು ಅನ್ನೋದು ಕೂಡ ಇರಬೇಕಾಗಿತ್ತು. ಧನ್ಯವಾದಗಳು.